ಗೈಸ್, ನಾವು ಇವಾಗ ಯಾವುದು ರಾಯಲ್ ಎನ್ಫೀಲ್ಡ್ ಶೋರೂಮಿಗೆ ಬಂದಿದ್ವಿ. ಇವನು ಗಾಂಡು ಅಂತ. ಇದೇ ಗಾಡಿದು ಸರಿ ಸೆಕೆಂಡ್ ಸರ್ವಿಸ್ ಮಾಡಬೇಕಿತ್ತು. ಮುಂಚೆ ಅಭಿ ಶೆಟ್ಟಿ ಅಂತ ಇದ್ರು, ಅವರು ಗಾಡಿ ಡೆಲಿವರಿ ಕೊಟ್ಟಿದ್ರು. ಆದರೆ ಇವಾಗ ಅವ್ರು ಇಲ್ಲ ಅಂತ, ಇವಾಗ ಯಾರೋ ಬೇರೆ ಮಾಡ್ಕೊಂಡವ್ರೆ ಅವರು. ನಿನ್ನೆ ಅಭಿ ಶೆಟ್ಟಿಗೆ ಕೇಳಿದರೆ ಅವರು ಇವತ್ತು ಬರ್ರಿ ಮಾಡ್ಕೊಡ್ತೀವಿ ಅಂದಿದ್ರು. ಇವ್ರು ನೋಡಿದರೆ ಮಧ್ಯಾಹ್ನ ಮಠ ಫುಲ್ ರಶ್ ಇದೆ, ಅವ್ರು ಯಾವುದೂ ಗಾಡಿ ಹೇಳಿಲ್ಲ, ಮಧ್ಯಾಹ್ನ ಮೇಲೆ ಬರ್ರಿ ಅಂತ ಇದ್ದಾರೆ. ಸೊ ಹಂಗಾಗಿ ಇವಾಗ ಸಿರ್ಸಿ ಒಂದು ರೌಂಡ್ ಹಾಕಿ ಮತ್ತೆ ಬರ್ಬೇಕು. ನಾವು ಇವಾಗ ಸಿರ್ಸಿಲಿ ಏನೋ ಒಂದು ಬಜಾರ್ ಇದೆ, ಅಲ್ಲಿಗೆ ಬಂದಿದ್ದೀವಿ.
ಈ ಚೋದ್ರ ಆಗಲ್ಲೋ.
ಯಾರ್ಯಾರಂದ್ರೆ ನಮ್ಮನ್ಯ ಹೆನ್ರಿ.
ಅಣ್ಣ ನಮಸ್ಕಾರ ಅಣ್ಣ.
ಗೈಸ್, ಎಲ್ಲ ತಿನ್ನೋದು ಪನ್ನೋದೆಲ್ಲ ಇದೆ, ಬಂದ್ಬಿಡಿ. ಇದೆ ಬಟ್ಟೆ ಇದೆ, ಚಡ್ಡಿ ಇದೆ, ದಾರ ಇದೆ, ನಮ್ಮ ಹುಡುಗಂಗೆ ಬಳೆ ಇದೆ,
ಮೆಟ್
ಒಂದು ಪ್ಯಾಂಟ್ ಗಿಂಟ್ ಎಲ್ಲ ಬಂದಿದ್ದಾವೆ.
ನಮ್ಮ ಅಡ್ತಿಯವರು ಪ್ಯಾಂಟ್ ಕೊಡ್ತಾರೆ.
ಒಳ್ಳೆ ಇದೇನೋ ಡ್ರೈ ಫ್ರೂಟ್ಸ್ ಎಲ್ಲ ಇದೆ, ಏನೋ ಶೇಂಗಾ ಪಂಗ ಇದ್ದಾವೆ, ಆಟಾಡೋ ಇದ್ದಾವೆ, ಇದೆ ಸಣ್ಣ ಹುಡ್ರವು ಇದ್ದಾವೆ.
ಏನಾರು ಕೊಡ್ಸಲೇ.
ನೋಡಿ ಗೈಸ್, ಬರ್ತಾವೆ ನೋಡಲ್ಲ ನಿಂಗೆ ಅವರ
ನನಗೆ ಬರಲ್ಲ, ಮನ್ಯಾಗ ಬರ್ತಾವ.
ಮನೆಗೆ ಬರ್ತಾವಂದೆ.
ಮನ್ಯ
ಇದು ಹಲ್ವಾ ಇದೆ, ಹಲ್ವಾ.
ನಿಂಗ್ ಬೇಕಾರ ಅದರ
ಇವ್ರೇನೋ ಪರ್ಫ್ಯೂಮ್ ಮಾಡ್ಕೊಂಡವ್ರೆ, ಸ್ಟೇಷನರಿ ಐಟಮ್
ಹೊಳಿ ಮಗನೇ ಸ್ನಾನ ಅಂತೂ ಮಾಡಲ್ಲ, ಪರ್ಫ್ಯೂಮ್ ಬರುತ್ತೆ. ಸ್ನಾನ ಅಂತೂ ಮಾಡಲ್ಲ, ಪರ್ಫ್ಯೂಮ್
ಚಿಪ್ಸು ಕರಿಯೋದು, ಕರೆದ್ಮೇಲೆ ಬುರು ಬುರು. ಹಾ, ಚಪ್ಪಲ್ ಇದಾವೆ, ಮೆಟ್ ಮೆಟ್ನೆ ಹೊಡಿಬೋದು ಜನರನ್ನ ತಗೊಂಡು.
ಇರ್ಲಿ.
ಹಾ, ನಂದೇ ನಂದೇ ಬರ್ಲ.
ನಡಿ.
ಏನು ಆಟೋ ಸಾಮಾನು, ಇದು ತುಪಾಕಿ ಇದೆ, ಬೇಕಿದ್ರೆ ಡುಗ್ ಡುಮ್ ಅನ್ಸ್ಬೋದಲ್ಲ.
ನಿನಗೆ ಡಮ್ಮನ್ಸ್ಕೆ
ಇದು ರಗ್ಗು ಪಗ್ಗು ಮತ್ತೇನೇನೋ ಇದಾವೆ.
ಹಾಸಿಗೆ ಮಕ್ಕೋಬಹುದು.
ಮಕ್ಕಳ ಐಟಮ್ ಇದೆ, ಬರ್ಬೋದು. ರೇಟ್ ಏನೋ ಗೊತ್ತಿಲ್ಲ, ಹೆಚ್ಚು ಕಮ್ಮಿ ಇರ್ಬೋದೇನೋ ಅನ್ಸುತ್ತೆ ಅಲ್ಲ.
ಬನ್ನಿ, ನಮ್ಮ ಹೆಸರು ಹೇಳಿ, ನಮ್ಮ ಹೆಸರು ಹೇಳಿ, ಎಲ್ಲ ಕಮ್ಮಿ ಕಮ್ಮಿ ಕೊಡ್ತಾರೆ.
ನಮ್ಮ ಹೆಸ್ರು ಹೇಳಿದ್ರೆ ಯಾವ ಭೂಷಡಿ ಮಕ್ಕಳು ಅನ್ಬೋದು ಅವರು.
ಆದ್ರೂ ಕಮ್ಮಿ ಕೊಡ್ಬೋದು.
ಇಲ್ಲಿ ನಮ್ಮ ಹುಡುಗ ಇದನ್ನ ಕೊಡ್ಸೋನೆ ನಂಗೆ.
ಇಷ್ಟು ಹೇಳಿಲ್ಲ.
ಯಾವ ಹುಡುಗ ಕೊಡ್ಸೋಣ ಅಂತ ನಾನು ಹೇಳೋದು,
ಹುಡುಗರು ಅಂತ ಯಾರು ಅನ್ಕೊಂತೀರಿ ಇವ್ರಿಬ್ರಲ್ಲಿ? ಅವನು.
ನಾನೇ ಕೊಡ್ಸಿದ್ದು. ಯಾಕೆಂದ್ರೆ ನಾನೇ ಫೋನ್ ಪೇ ಮಾಡಿದ್ದು, ಇವ್ ಹುಡುಗ ಅಲ್ಲ, ಇವನು ಇವನು ಇವನು.
ನಾನು
ಒಳ್ಳೆ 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 ಮಗ, ಇದನ್ನ ಹಾಕ್ಲೇಬೇಕೀಗ.
ಯಾವ್ದನ್ನ
ಇವನ್ ಹಾಕಿ ಹೇಳಿದ.
ಬೇಡ, ಲಾಸ್ಟಲ್ಲಿ ಹಾಕ್ತಾನೆ.
ಯಾವ್ದನ್ನ ಹೇಳು?
ಇವತ್ತು ನಮ್ಮ ಹುಡುಗ ಹುಡುಗಿ ಕೇಳ್ಕೊಂಡು ಸಿರ್ಸಿ ನಮ್ಮ ಜೊತೆ ಬಂದಾನೆ ಅಷ್ಟೇ.
ಹಾ,
ಅವ್ನ ಹುಡುಗಿ ಇಲ್ದ್ರ ಏನ್ ಹೇಳಿದ್ರು ಹುಡುಗಿ ಮಾತನ್ನು ಕೇಳ್ತಾನೆ.
ಹುಡುಗಿಗೆ ಅಂತದ್ದು ಹುಡುಗಿ ಕೈ ಪರ್ಮಿಷನ್ ತಗೊಂಡು ಬಂದವನೇ ಅವನು.
ಇದೆಲ್ಲ ಸುಳ್ಳು ಗೈಸ್, ಇದೆಲ್ಲ ಸುಳ್ಳು ಗೈಸ್.
ಹಂಗಾಗಿ ಇದನ್ನ ಕೊಡ್ಸಬೇಕಾದ್ರೆ ಫೋನ್ ಮಾಡವನ ಈಗ ಒಂದ್ಸರಿ.
ಅಯ್ಯೋ
ಇದು
ಹಾ,
ಮೌನು ಅನ್ನ ತಿನ್ನೋ ಬಾಯಲ್ಲಿ ಮಾತಾಡ್ರೋ ಅಂದ್ರಿ, ಕಕ್ಕ ತಿನ್ನೋ ಬಾಯಲ್ಲಿ ಮಾತಾಡ್ತೀರಲ್ರು.
ಬರುವುದಿಲ್ಲ.
ಕಕ್ಕ ತಿನ್ನಲ್ಲ ಮಗ ನಾವೆಲ್ಲ.
ಇವರೆಲ್ಲ ಹೇಳೋದೆಲ್ಲ ನಂಬೇಡಿ ಗೈಸ್.
ಅದ್ ನೀ ಕೇಳಿದೆ, ಹೇಳಿದಲ್ಲ, ಹೇಳಲ್ಲ, ನೀ ಹೇಳಿದಲ್ಲ.
ಹಾ, ನೀ ಹೇಳಿ ಅದ
ಹೇಳೋಣ
ನಮ್ಮ ಹುಡುಗಿ ನಮ್ಮ ಹುಡುಗಿ
ಸಾಮಾನ್ ಮುಡ್ಕೇಳಪ್ಪ ನೀನು, ಸಾಮಾನ್ ಮುಡ್ಕೇಳ. ನಮ್ಮ ಹುಡುಗಿ ಫೋನ್ ಮಾಡಿಲ್ಲ, ನಾ ಸಿರ್ಸಿ ಬರಾಕತ್ತೇನೆ ಅಂತ ಹೇಳಿ.
ಫೋನ್
ಹಾ,
ಹೇಳ ಗೈಸ್, ನಾನು ಈಗ ಫೋನ್ ಮಾಡಿ ನಾನು ಹೋಗ್ತಿದ್ದೀನಿ, ಆಮೇಲೆ ಮಾಡ್ತೀನಿ ಅಂತ ಫೋನ್ ಮಾಡಿ ಹೇಳಿದೀನಿ ಅಷ್ಟೇ.
ನನ್ನ ಸಾಕ್ಷಿ ಮುಖ್ಯ. ಯಾರ ಹೋಗ್ತಾ ಇದ್ದೇನಿಲ್ಲ, ನಾನು ಬರ್ತಾ, ನಾನು ಹೋಗ್ತಾ
ಬಿಟ್ರೆ
ನಾವು ಹೊಂಟೆ ಹೊಂಟೆ
ಹೊಂಟಿದ್ದೀನಿ.
ನಾನು ಹೊರಟು ಬಂದ್ಮೇಲೆ ಹೇಳಿದೀನಿ ಫ್ರೆಂಡ್ಸ್.
ಇಬ್ರು ನನ್ ಕರ್ಕೊಂಟಾರ ಇವ್ರಿಬ್ರು ಅಂತೇಳಿ.
ಇವ್ರು ಮಕ್ಕಳೆಲ್ಲ ಫ್ರೆಂಡ್ಸ್, ಇವ್ರ ಮಕ್ಕಳೆಲ್ಲ, ಇವರು ಮಿಡಿರ್ ಮಕ್ಕಳು.
ಈ ಅದು ಆಮೇಲೆ
ಗೈಸ್, ಇದು ಹೊರಗಡೆಯಿಂದ ನೋಡಿ ಹೆಂಗಿದೆ.
ತಲೆ
ಏನೇನೋ ಇದೆ ಅಲ್ಲೆಲ್ಲ, ಇಲ್ಲೆಲ್ಲ ಏನೇನೋ ಇದೆ.
ಬರೋ ಡ್ರೈವರ್.
ಗೈಸ್,
ಆದ್ರೆ ಅಯ್ಯಪ್ಪ ಸ್ವಾಮಿ ಪ್ರಸಾದದಷ್ಟು ಟೇಸ್ಟ್ ಬರಲ್ಲ.
ಇದು ಅಯ್ಯಪ್ಪ ಸ್ವಾಮಿದಲ್ಲ, ಇಲ್ಲಿ ದುಡ್ಡು ಕೊಟ್ಟು ತಗೊಂಡಿರೋದು ಇದು.
ಅಲ್ಲ, ಟೇಸ್ಟ್ ಬರಲ್ಲ ಅಂತ.
ಬರಕ್ ಹೇಳ್ಬೇಕು, ಅಲ್ಲಿ ಹೋಗ್ಪ.
ಮಸ್ತಾಗಿದೆ, ಬನ್ನಿ ತಿನ್ನಿ, ಟೇಸ್ಟ್ ಮಾಡಿ, ಓಕೆನಾ?
ಜನ ಏನ್ ಶಂಟಿಲ್ಲ ಫ್ರೆಂಡ್ಸ್, ತಿಂತಾ ಇರ್ಬೇಕು.
ಜೀವನದಾಗ ಇರೋದು ಮಗ ಅದು, ಅದ್ರ ಮೇಲೆ ಇರ್ತದೆ.
ಅದು ಹೇಳ್ತದೆ ಅಷ್ಟೇ.
ಹಾ ಗೈಸ್, ನಾವಿವಾಗ ಸೂಪರ್ ಮಾರ್ಕೆಟಿಗೆ ಬಂದಿದ್ದೀವಿ. ಯಾವ್ದು? TSS super market in Sirsi. 3 ಜನ ಬಂದಿದ್ದೀವಿ. 3 ಜನರಿಂದ 10 ರೂಪಾಯಿಂದ ಲಾಭ ಇಲ್ಲ ಇಲ್ಲಿ. ಆದರೂ ಹಾಗೆ ಓಡಾಡ್ಕೊಂಡು ಒಳ್ಳೊಳ್ಳೆ ಹುಡುಗಿಯರು ಇರ್ತಾರೆ, ನೋಡ್ಕೊಂಡು ಬರ್ತೀವಿ. ಬನ್ನಿ, ನಿಮಗೂ ತೋರಿಸ್ತೀನಿ. ತಗೊಳ್ಳೋ ಮುಂಚೆ ಗೈಸ್ ವಾಸನೆ ನೋಡಬೇಕು.
ನೋಡಿ ಫ್ರೆಂಡ್ಸ್,
ಹಾಗೆ ತೋರ್ಸಲ್ಲ ಒಂದ್ಸರಿ ವಾಸನೆ ನೋಡೋದು ತೋರ್ಸ,
ವಾಸನೆ ಎಲ್ಲ ತೋರ್ಸೋದು ಇದು ಬರಲ್ಲ.
ಇರ್ಲಿ ತೋರ್ಸ. ಏನು ತಗೊಂತೀಯ ಇವಾಗ?
ಅದು ಗಾಡಿ ಕೈಯಲ್ಲಿ ಕಾಸಿಲ್ಲ, ಬರ್ತಾನ.
ಕೈಯಲ್ಲಿ ಕಾಸು. ಜನ ನೋಡಿ ತರಕಾರಿ ತಗೊಳ್ಳೋದು ಮಕ್ಕಳರ ಜನ. ಆದರೆ ನಾವೇನು ತಗೊಳ್ತಾ ಇಲ್ಲ. ಗೈಸ್ ಫೈನಲಿ ಹೊರಗೆ ಬಂದ್ವಿ. ಆದರೆ ಯಾರು ಏನು 1 ರೂಪಾಯ್ದು ಏನು ತಗೊಂಡಿಲ್ಲ.
ಕೇಳ್ಬಲ್ಲ ಅಷ್ಟೇ.
ಅಷ್ಟನಾ? ಹಾಂ,
ಯಾಕೆಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ.
ಇದ್ರೆ ನಿಮ್ಮ ಹತ್ರ ಹಾಕಿ.
ಅದೇ ನಂದಿನ ಹುಡುಗಿ ಏನಾರು ಹೇಳಿದ್ರೆ ತಗೋತಿದ್ವಿ ನಾವು.
ನಮ್ಮ ಹಾಂ, ಅವಳೇನು ಹೇಳಲ್ಲ, ತಗೊಳ್ರಿ ಅಂತ ಹೇಳಲೇ ಇಲ್ಲ.
ಅವಳು ಏನು ಹೇಳಲ್ಲ. ನಮ್ಮ ಹುಡುಗ
ಹಂಗೆ ನಮ್ಗೇನು ಕೊಡಿಸ್ಲೇ ಇಲ್ಲ.
ಈಗ ನನ್ನ ಮಕ್ಕಳ ಮಾತೆಲ್ಲ ನಂಬೇಡಿ ಫ್ರೆಂಡ್ಸ್.
ಇಷ್ಟೇ ಎಲ್ಲ ನಮ್ಗೆ ಅವ್ರಿಗೆ ಇರೋ ನೆಂಟಸ್ತನ ಇಷ್ಟೇ.
ಹಾಂ, ಇಷ್ಟೇ.
ಹುಡುಗಿ ಮಾತು ಕೇಳಿ ಜೀವನ ಮಾತು ಕೇಳಿ ಜೀವನ
ಹುಡುಗಿ ಮಾತು ಕೇಳಿ ಜೀವನ ನಡೆಸ್ತಾನೆ. ಹುಡುಗಿ ಹೇಳಿದ್ರಷ್ಟೇ ಮುಂದೆ ಒಂದು ಹೆಜ್ಜೆ ಇಡೋದಾದ್ರೂ ಹುಡುಗಿ ಕೇಳಿ ಹೆಜ್ಜೆ ಇಡೋದು.
ಮತ್ತು
ಅದೇ ಹೆಡ್ಫೋನ್ ಯಾವಾಗಲೂ ಜೊತೆಲಿ ಇರುತ್ತೆ. ಟುಣ್ಣು ಅಂದ್ಬಿಟ್ರೆ ಹಿಂಗೆ ಕಿವಿ ಹಾಕೊಂತಾನೆ.
ಫ್ರೆಂಡ್ಸ್, ಈ ನನ್ನ ಮಕ್ಕಳು ಲೈಕ್ಗೋಸ್ಕರ ಏನಾದರೂ ಒದರ್ತಾ ಇರ್ತಾರೆ, ಇವ್ರ ಮಾತನ್ನೆಲ್ಲ ನಂಬಾಕ್ ಕೊಡಿ.
ಆ ಥರ ಎಲ್ಲ ಮಾಡಲ್ಲ ನಾವು. ರಿಯಲ್ ಫ್ಯಾಕ್ಟ್ ಏನಿರುತ್ತೆ ಅದನ್ನೇ ಹೇಳ್ತೀವಿ.
ಸುಮ್ಮನೆ ಇವನ್ನೆಲ್ಲ ಹಾಕೊಳ್ಳಿ ಮಕ್ಕಳ.
ಗಾಯ್ಸ್, ನಾ ಹೇಳಿಲ್ವಾ, ಇವಾಗ ನಮ್ಮ ಅತ್ತಿಗೆಮ್ಮವ್ರು ಫೋನ್ ಮಾಡಿದ್ದಾರೆ, ಫುಲ್ ಮಾತಾಡ್ತಾ ಇದ್ದಾರೆ ನೋಡಿ. ಈಗ ಅದು ಹೆಚ್ಚು ಕಮ್ಮಿ ಅದು ಮುರಿದ್ರು ಮುರಿದ್ನೆ.
ಇವಾಗ ಕೊಡ್ತೀನಿ ಬಡ್ಡಿ.
ಬ್ಲಾಗ್ ಮಾಡೋದಿರ್ಲಿ, ನನ್ನ ಹೆಂಗ್ ಯೂಸ್ ಮಾಡಿರ್ತಾರೆ ಅಂದ್ರೆ ಈಗ ನೋಡುದ.
ಅದೇ ಅದೇ ಎಲ್ಲರಿಗೂ ಒಂದು ಚಿಂತೆ ಆದ್ರೆ ಇವನಿಗೆ ಬೇರೆನೇ ಚಿಂತೆ.
ಅದೇ ಹಲ್ವಾ ಕೇಳಿದ್ರು
ಗಾಯ್ಸ್, ಏನೋ ಚೆಕ್ ಮಾಡ್ತವ್ರೆ ಅಂತ ಗೊತ್ತಿಲ್ಲ, ಚೆಕ್ ಮಾಡ್ತಾ ಇಲ್ಲ ಅಂತ ಮಾಡ್ಕೊಂತಿದಾರ.
ಫಿಲಪ್ ಮಾಡ್ಕೊಂತ ಹೋಗ್ರಿ ಸರ್ವಿಸ್
ಡಾಕ್ಯುಮೆಂಟ್ಸ್ ಎಲ್ಲ ಫಿಲ್ಅಪ್ ಮಾಡ್ಕೊಂತವ್ರೆ, ಸರ್ವಿಸಿಂದ ಚೆಕ್ ಮಾಡ್ತಾ ಇದಾರೆ ಅಂದ್ರೆ ಸರ್ವಿಸ್ ಮಾಡೋಕೆ ಅಷ್ಟೇ.
ಅಷ್ಟೇ.
ಅಣ್ಣ ಸಿಗ್ನೇಚರ್ ಮಾಡ್ತಾನೆ.
ಅದ್ ನಿನ್ನ ಏನ್ ಹಾಕಿದಿ ಅಂತ ಹೇಳ. ನಾನು ಲೌಡ ಅಂತ ಹಾಕೊಂಡಿರ್ತಾನೆ, ಸಿಗ್ನೇಚರ್ ಲೌಡ ಅಂತ ಹಾಕೊಂತ ಇದೆಯಲ್ಲೋ, ಏನ್ ದೊಡ್ಡ ಲೌಡ ಕೊಡೋ ನೀನು.
2,000 years later.
Guys, ನಾವು ಈ ಹೋಟ್ಲ್ ಬಗ್ಗೆ ಹೇಳಲೇಬೇಕು. ಹೋಟ್ಲು ಚಿಕ್ಕದಾದ್ರು ಊಟ ಒಳ್ಳೆ ಕೊಡ್ತಾರೆ.
ಏ ಹಾಪ್ ಸಾಕ 1 ಲೀಟರ್ ಬೇಕಲೆ. ಅರೆ ಹಾಪ ಒಂದ
ಏನೇನು ಸಿಗುತ್ತೆ ಅಂದರೆ ಇಲ್ಲಿ ಹಾಂ ಪಾಪ್ ಲಿವರು, ತಲೆ ಮಾಂಸ, ಬೀಜ, ಮನ್ಯಂದು ಅಲ್ಲ ಕುರಿದು ಸಿಗುತ್ತೆ, ರೊಟ್ಟಿ ಸಿಗುತ್ತೆ, ಮುದ್ದೆ ಸಿಗುತ್ತೆ, ಅನ್ನ, ರೈಸ್, ಚಿಕನ್ ಸಿಗುತ್ತೆ.
ಹಾಪ ಒಂದ
ಒಳ್ಳೆ ಪಕ್ಕಕ್ಕೆ ಪಾನ್ ಅಂಗಡಿ ಇದೆ. ಇದೆಲ್ಲಿ ಬರುತ್ತೆ ಅಂದರೆ ಅಶ್ವಿನಿ ಸರ್ಕಲ್ನಿಂದ ಸ್ವಲ್ಪ ಮುಂದೆ ಬಂದರೆ ತರಕಾರಿ ಅಂಗಡಿ ಪಕ್ಕ ಇದೆ ಇದು, ಸಣ್ಣ ಗೂಡೆ.
ಎಂತ ಬೇಕಾ?
ಗೈಸ್, ಸರ್ವಿಸ್ ಮುಗಿಸಿ ಊರಿಗೆ ಹೋಗ್ತಾ ಇದ್ದೀವಿ. ರೋಡಲ್ಲಿ ಫುಲ್ ಕಲರ್ಸ್ ಇದಾವೆ. ಸೊ ಹಂಗಾಗಿ ಅಣ್ಣನ ಗಾಡಿ ಹೊಡ್ಯಕ್ ಕೊಟ್ಟಿದ್ದೀನಿ, ನೋಡಕ್ ಸರಿ ಆಗಲ್ಲ ಅಂತ. ಓಕೆನಾ, ಬಾಯ್, ಮತ್ತೆ ಸಿಗ್ತೀವಿ ಬನವಾಸಿಲಿ.